Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಸಂತಿ. ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಡೈಲಿ ಡೈಲಾಗ್ ಹೇಳಿ ಹೇಳಿ ಅಭ್ಯಾಸ ಆಗ್ಬಿಟ್ಟಿದೆ ಇವಾಗ. ನಾನು ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೋಬೇಕಾಯ್ತು ಒಂದು ವಿಷಯನ. ನಾನು ತುಂಬ ದಿನ ಆಗ್ಬಿಟ್ಟಿತ್ತು ನಾನು ಬೆಳ್ಳಿ ಐಟಮ ತೊಗೊಂಡು. ನನಗೆ ಆ ಟೈಮೇ ಬಂದಿರಲಿಲ್ಲ ಒದ್ಗೋಕ್ಕೆ, ಏನೋ ತೊಗೊಳಕ್ಕೆ ಟೈಮೇ ಬಂದಿರಲಿಲ್ಲ. ಈಗ ಏನೋ ಗೊತ್ತಿಲ್ಲ, ಹೋಗಿದ್ದೆ ಭಾನುವಾರ ಸಂಜೆ ತೊಗೊಬಂದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಏನೇನು ಐಟಮ್ ತೊಗೊಂಡೆ, ಆ ದಿನ ಹೆಂಗಿತ್ತು, ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿದವರೆಲ್ಲ ಇದು ಯಾಕೆ ಹಿಂಗಿದ್ಯಾ, ಇದು ಯಾಕೆ ಹಿಂಗಿದ್ಯಾ ಅನ್ನೋರು. ಅದು ನಿನ್ನೆ ಒದಗಿದೆ. ಕಾಲು ಚೈನ್ ಹರ್ದೋಗಿ ವರ್ಷ ಆಯಿತು, ತೊಗೊಂಡಿರಲಿಲ್ಲ. ಅದಕ್ಕೂ ನಿನ್ನೆನೇ ಒದಗಿದೆ. ನನ್ನ ಮಗನಿಗೊಂದು ಬೆಳ್ಳಿ ಚೈನ್ ತಗೊಬಿಡ್ಬೇಕಾಗಿತ್ತು. ಹೇಮುನ ಹತ್ರ ಇತ್ತು, ನನ್ನ ಹತ್ರ ಇರಲಿಲ್ಲ. ಅವನಿಗೂ ಒಂದು ಬೆಳ್ಳಿ ಚೈನ್ ತೊಗೊಬಂದಿದ್ದೀನಿ ನೋಡಿ. ಅದು ಏನು ಹೇಳ್ತಾರೆ, ಯಾವಾಗ ಏನಾಗಬೇಕು ಕೆಲಸ ಅದೇ ಆಗೋದು. ಎಷ್ಟೋ ದಿನ ಅಂದ್ಕೊಂಡೆ ನಾನು ತೊಗೋಬೇಕು ತೊಗೋಬೇಕು ಅಂತ, ಆದರೆ ಆಗಲೇ ಇಲ್ಲ ನನಗೆ. ನನ್ನ ಮಗನೂ ರೆಡಿ ಆಗೈತೆ. ಕೈ ಮುಗಿವ, ಸ್ನಾನ ಮಾಡಿದ್ಯಾ? ವಿಭೂತಿ ಇಟ್ಕೋ. ಸಾಕು ಸಾಕು ಸಾಕು, ಮೂರು ಲೈನು, ಮೂರು ಮೂರು ಬೆರಳು ಮಾತ್ರ. ಹಾಂ, ಹಿಂಗೆ ಹಿಂಗೆ ಮಿರರಲ್ಲಿ ನೋಡಿ ಇಟ್ಕೋಬೇಕಾ? ಆಯಿತು. ಹಾಂ, ಬೇಗ. ಹಾಂ, ಸಾಕು. ಹಾಂ ಹಾಂ, ಕುಡ್ದೈತೆ. ಓ, ಕೈ ತೊಳ್ಕೊಂಡು ಅಡ್ಬೀಳು. ಸೀಸರ್ ಕೊಡು ನನ್ನ. ನೋಡಿ, ಹಳೇದು ಒಂಟಿ ಒಂಟಿ ಹಾಕೊಂಡು ಓಡಾಡ್ತಿದ್ದೆ ಇಷ್ಟು ದಿನ. ಕೊಡು ಕೊಡು ಕೊಡು. ನಮ್ಮನೆ ಕೈಲಿ ಹಾಸ್ಕೊಳ್ಳೋಣ ಅನ್ಕಂಡೆ, ಅವರಿಗೆ ಟೈಮೇ ಇಲ್ಲ ಹಾಕೊಳಕ್ಕೆ. ಸೀಸರ್ ಕೊಡವ, ಸೀಸರ್ ಕೊಡಲಿ. ಟೈಮೇ ಇಲ್ಲ. ನಾನು ಕಾಯ್ದೆ, ವ್ಯಾನ್ ಬಂದ್ಬಿಡುತ್ತೆ, ನಾನೇ ಹಾಕೊಂಡು ಹೋಗ್ತೀನಿ.
ನಾನು ಕಟ್ ಮಾಡ್ತೀನಿ.
ಕೊಡಿ ಕೊಡಿ ಬೇಗ, ವ್ಯಾನ್ ಬರುತ್ತೆ, ಕೊಡು.
ಇದಾಗಲ್ಲ, ಇದಾಗುತ್ತೆ, ಬೇಕಾದ್ರೆ ಇದಾಗುತ್ತೆ.
ಇವು ಲೂಸ್ ಗೀಸ್ ಆದವ. ಓಹೋ, ಇದೇ ನಿಂಗೆ ಹೋಗಿ ಹಿಂಗೆ ಬರ್ತಾವಲ್ಲ ಇವ. ಬರೀ ಇವೇ 1800 ರೂಪಾಯಿ. ಇದಕ್ಕಿಂತ ಗಟ್ಟಿವು 2500 ಹೇಳಿದ್ರು. ಲೂಸ್ ಅವೆ. ಇದ್ ಮಾಡು. ತಡಿ ತಡೆಯನು, ವಿಡಿಯೋ
ನಾನು ಮಾತಾಡೋದು ಹೇಳ್ತೀನಿ, ಒಂದು ಐಡಿಯಾ ಮಾತು.
ನಾನು ವಿಡಿಯೋ ಮಾಡ್ತಾವನಿ, ತಡಿ ಒಂದು ನಿಮಿಷ.
ಮಾಡ್ಕೊ.
ಇದು ಹೆಂಗ ಹೆಂಗ ಹಾಕೊಟ್ಟಾರಲ್ಲ ಅವ್ರು ಅರ್ಜೆಂಟ್ಗೆ.
ಏ ಅಮ್ಮ, ತಡಿಯಮ್ಮ, ತೋರಿಸ್ತೀನಿ, ಬರಲಾ?
ಬೇಡ ಬೇಡ, ಹಾಕೊಡು, ಸರಿಯಾಗಿ ಹಾಕ್ತೀನಿ.
ಈಗ ತಗೊಂಡ.
ಅಯ್ಯೋ, ಕಾಲು ಇಲ್ದಲ್ಲ, ನೆನ್ನೆ ಬಿದೋಗ್ಬಿಟ್ಟಿದ್ವಲ್ಲ ಮೊನ್ನೆ ಅವತ್ತು.
ಹಾಂ.
ಅವತ್ತಿಂದ ಒದಗಿತ್ತಿಲ್ಲ ತಗೊಳಕ್ಕೆ.
ಹಾಕೋಬೇಕು ಕಾಲಂಗ.
ಅದಕ್ಕೆ ತಗೊಂಡಿದ್ದೀನಿ. ಫುಲ್ ಇದು ಲೂಸ್ ಬಿಟ್ಟ, ಲೂಸ್ ಆಗವೆ, ಟೈಟ್ ಮಾಡ್ಕೋಬೇಕು. ಬಿದೋಗ್ಬಿಟ್ರೆ ತಿರ್ಗಾ.
ಗೊತ್ತಾಗ ಹಾಕೋ ಹಾಕಿದ್ದೆ. ನನ್ನ ಗಂಡ ಅದಕ್ಕೆ ಕೂತಿದ್ದ ಅನ್ಬೇಕು.
ಹಂಗೆ ಆಯಿತು, ಹಂಗೆ ಆಯ್ತು. ಕೊಡುವ ಕೊಡುವ.
ಹೆಂಗಕ್ಕೆ ಕಾಲಂಗ ಚೇಂಜ್ ಲಕ್ಷಣ ಇಲ್ಲ.
ನೋಡು, ವರ್ಷ ಆಗಿತ್ತು, ನನಗೆ ಒದ್ಗೆ ಇರ್ಲಿಲ್ಲ ತಗೊಳಕ್ಕೆ. ಅದೇನೋ ನಿನ್ನೆ ತಗೊಳ್ಳೇಬೇಕು ಅಂತ ಹೊರಟೋದೆ ಕನ್ಸಕು.
3000 ಕೊಟ್ಟು ತಗೊಂಡಮ್ಮ, ಹುಸಿ ಚೆನ್ನಾಗಿಲ್ಲ ಕಣಮ್ಮ, ಮಂದಮ್ಮ.
ನಾನು ಅಷ್ಟು ಮಂದವೆಲ್ಲ ಹಾಕೋದಿಲ್ಲ, ಅಷ್ಟು ದಪ್ಪವೆಲ್ಲ ಹಾಕೋದಿಲ್ಲ.
ಎಷ್ಟು ಚೆನ್ನಾಗಿ ಕಾಣ್ತೀವಿ ಅಂದ್ರೆ ಎತ್ತಿನ ಕಾಲಕ್ಕೆ ಈಗ ತೆಗೆಸ್ಕೊಬಿಟ್ರೆ ಕಳ್ಳೋಡಿ ಮೊದಲೇ ಈಗ ತೆಗೆಸ್ಕೊಂಡಿದ್ದಿಲ್ಲ, ಮನೇಲಿದ್ದು ಹಾಕೊಂಬಿಟ್ಟಿದ್ಲು.
ಅದು ಗೊತ್ತು ತಂಗ ಅಂದದೆ ನೀನು.
ಹ್ಞೂ, ಎಷ್ಟು ಚೆನ್ನಾಗಿರೋ ತಗೊಂಡಳೆ ಈಗ ಅಂದು ಮೂರು.
ಅಷ್ಟು ಅಪ್ಪದ ನಾನು ಹಾಕ, ನನ್ನ ಮದ್ವೆಲ್ಲ ಅಷ್ಟು ಅಪ್ಪದ
ಚೆನ್ನಾಗವೆ ಕಣಮ್ಮ. ಒಳ್ಳೆ ಜಾಸ್ತಿನೇ ಅದು ಇದು.
ಅಲ್ಲ, ಚೆನ್ನಾಗಿರ್ತವೆ. ನಂಗೆ ಆ ತರ ಎಲ್ಲ ದೊಡ್ಡದೆಲ್ಲ ಹಾಕೊಳಕ್ ಇಷ್ಟ
ಇಂಥವು ಹಾಕೊಳಕ್ಕಿಲ್ಲ ಅದು. ನೀನು ಹಾಕಿದ್ದೀರ ಅಂತ ಹಾಕೊಳಕ್ಕಿಲ್ಲ ನಾನು ಅಂತ
ನಂಗೆ ಅಂತವೆಲ್ಲ ಇದೆ ಸಿಂಪಲ್ ಆಗಿದೆ ಇರ್ಬೇಕು. ಇದೆ ಎಷ್ಟು ಅನ್ಕೊಂಡಿದ್ಯಾ? ಕಾಲುಂಗ್ರ 2500 ನೋಡ್ದೆ, ಇಷ್ಟಪ್ಪ ಇತ್ತು. ಈ 1800 ಇಲ್ವಾ? ಕೊಡ ಕೊಡ ಇದೆ.
ಹಾಕಿ ಒಂಚೂರು ಮಾಡಪ್ಪ.
ಹಾಕಿಲ್ಲ.
ಕಾಲುಂಗ್ರ ಮದುವೆಲಲ್ಲೇ ಹಾಕಿರೋದು.
ಅದಕ್ಕೆ ಈಗ ಹಾಕ್ಸ್ಕೊತಾ ಇರೋದು ನಾನು.
ಯಾವ ಟೈಟ್ ಮಾಡ್ಬೇಕು ಲಚ್ಚೆ? ಎಲ್ಲ ಟೈಟ್.
ಇದು ಕೊಂಡಿ ಒಂಚೂರು ಟೈಟ್ ಮಾಡಿ, ಕಾಲುಂಗ್ರ ಒಂಚೂರು ಟೈಟ್ ಮಾಡ್ಬೇಕು, ಮಾಡ್ಕೊಡ್ತೀರಾ?
ಬದಲಾಕೆ ಬದಲಾಕೆ.
ಎಲ್ಲ ಟೈಟ್ ಆಗೇ ಬೇಕಂತ.
ಹಾಂ, ಲಂಕು ಅಂತೀರಾ, ಕೊಂಡಿಯ ಕೊಂಡಿ ಅಂತೀಯ.
ಹೋಗ್ಲಿ, ಕಾಲುಂಗ್ರ ಒಂದು ಇದು ಒಂದು ಮುಂದ್ಗಡೆದೊಂದು ಹಿಂಗೆ ಇದು ಓಪನ್ ಮಾಡ್ಬಿಟ್ಟು ಹಿಂಗೆ ಕಮ್ಮಿ ಮಾಡ್ಕೊಡಿ.
ಜಬ್ಬಗವಲ್ಲ.
ಹಾಂ.
ಎಲ್ಲ ಓಪನ್ ಇದ್ರಲ್ಲಿ.
ಓಪನ್ ಹಿಂಗೆ ಎಳೀರಿ ಬರ್ತತೆ. ಓ, ಅದು ಅದು ಒಂಚೂರು ಆ ಕಡೆಗೆ ಮಾಡ್ಕೊಡಿ. ಆಯ್ತಲ್ವಾ?
ಗಟ್ಟಿ ಆಗವಲ್ಲ.
ಮಂದಾಗಿರೋನೆ.
ಇದೇನು ಕಬ್ಬಣ ಗಿಬ್ಬಣ ಹಾಕ್ಬಿಟ್ಟಿದ್ದಾನೆ ಹೆಂಗೆ? ಬೆಳ್ಳಿ ಇಷ್ಟೊಂದು ಗಟ್ಟಿ ಬಂದಲ್ಲ ಲಚ್ಚೆ?
ಹ್ಞೂ, ಇಲ್ಲ ಮತ್ತೆ ನಾನು ಇನ್ನೊಂದು ನೋಡಿದ್ವಲ್ಲ, ಅದು 2800, ಅದು ಇದಕ್ಕಿಂತ ದಪ್ಪಾಗಿತ್ತು.
ಅಳ್ಳಾಡ್ಸಕ್ಕೆ ಆಯ್ತಾ ಇಲ್ಲ ಇದು.
ಕಣಮ್ಮ, ಗಟ್ಟಿಯಾಗಿತ್ತು.
ಗಟ್ಟಿ ಆಗಿದ್ರೆ ಸವಿಯಲ್ಲ ಬೇಗ.
ಅದಕ್ಕೆ ತಗೊಂಡ.
ಅದಕ್ಕೆ ತಗೊಬಂದಿದ್ದು ಸಲ್ಲ ತಗೊಂಡು.
ಈ ಬೆಟ್ಕೊಂಡ್ ಎಡ.
ಅದು ಅವಕ್ಕೆಲ್ಲ ತಗೊಂಡು.
ಇನ್ನು ಮುತ್ತಾಗ್ದ.
ನಾನು ಅವೆಲ್ಲ ಹಾಕಲ್ಲ.
ಬರ್ತೀನಿ ಸತ್ಕೋತಿಲ್ಲ ಹಾಕೊಳ್ಳುವೆ.
ಹೋಗ್ಲಿ ಬಿಡಿ, ಆಮೇಲೆ ಕಟಿಂಗ್ ಪ್ಲೇಯರಲ್ಲೇ ಮಾಡಿ. ಹ್ಞೂ, ಹಂಗೆ ಇನ್ನೊಂದು ಚೂರು, ಇನ್ನೊಂದು ಚೂರು ಮಾಡ್ರಿ. ಬತ್ತು ಬತ್ತು ವ್ಯಾನು ಬಂದೇನಾ? ಬಂದೇನಾ?
ನಿಮ್ದೆಲ್ಲ ಆ ಥರ ಆಗೋನಲ್ಲ.
ಏ, ವ್ಯಾನ್ ಈಗ ಆರಾಮ್ ಚೇಂಜ್ ಆಗತ್ತೆ. ಹ್ಞೂ, ಹಾಕ್ರಿ ಸಾಕು. ಹ್ಞೂ, ಹಾಕಿ. ಮದ್ವೆಲೇ ಹಾಕಿದ್ರು ನಮ್ಮ ಯಜಮಾನ್ರು. ಈಗ ನಾನು ಹಾಕೊಳ್ಳೋ ಅಷ್ಟೊತ್ತಿಗೆ ಬಂದರು. ಇನ್ನೊಂಚೂರು ಹಾಕ್ಬೇಕ್ರಿ. ಅಲ್ಲೂ ಅಲ್ಲಿ ಮುರಿದೋಗ್ಬಿಟ್ಟವ್ಕಲ್ರಿ. ಕಾಲುಂಗ್ರ ಹಾಕಕ್ಕೆ ಹೋಗ್ಬೇರೆ ಅಲ್ಲಿ ಮುರಿದೋದು ಒಂದು ಬರ್ಬೆ.
ಅಲ್ಲಿ ಮುರ್ದ್ಬಿಟ್ಟು ಕಾಲುಂಗ್ರ ಹಾಕ್ಸ್ಕೊಂಡವಳೆ ಅನ್ನಕ್ಕೆ.
ಎಲ್ಲ ಹಾಕೊಳ್ಳಲ್ಲ ಕಣಮ್ಮ ಕಾಲಂದ್ರವ.
ಹಾಂ.
ಮದ್ವೆ ಮಾತ್ರ ಈ ಗಂಡಿನ ದೇವಸ್ಥಾನ ಅಂತ ಬರ್ತಾರೆ ನನಗೆ. ಕಾಲುಂಗ್ರ ಹಾಕಿದ್ದು ಗಂಡ ಸತ್ತೋಗಿತ್ತಾನೆ ನೋಡಿರಿ, ನಾವು ಕಾಲುಂಗ್ರ ಹಾಕಿದ್ರೆ ಇಲ್ಲಿ ನೋಡು. ಅದು ಬಿಟ್ಟು ಹಾಕ್ಬಿಡ್ತಾರೆ ಜನ.
ನಮ್ಮ ಕಡೆ ಎಲ್ಲ ಹಾಕತ್ತಾರೆ, ನಿಮ್ಮ ಕಡೆ ಒಂದೊಂದು ಶಾಸ್ತ್ರ ಅಲ್ಲ. ತುಂಬ ದಿನ ಆಗ್ಬಿಟ್ಟಿತ್ತು ಕಾಲುಂಗುರ ತಗೊಂಡು, ಬಿದೋಗ್ಬಿಟ್ಟಿತ್ತು. ಹಸು ಕಾಲು ತುಳಿದು ಹಸು ಹಿಡ್ಕೊಬರ್ಬೇಕಾದ್ರೆ ಬಿದೋಗ್ಬಿಟ್ಟಿತ್ತು. ಕಾಲು ಚೈನು ಹಾಕಿ ವರ್ಷನೇ ಆಗ್ಬಿಟ್ಟಿತ್ತು. ಇವತ್ತು ಒದಗಿದೆ ಕಾಲು ಚೈನ್ ತೊಗೊಬರೋಕ್ಕೆ. ಇದು ನನ್ನ ಮಗಂಗೆ ಕೊಡ್ಸಿರೋದು, ನನ್ನುಗೆ. ತುಂಬ ದಿನದಿಂದ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತಿದೆ, ಅವನಿಗೆ ಕೊಡಿಸಿದ್ದೀನಿ. ಈ ಕಾಲು ಚೈನು ಮತ್ತು ಕಾಲುಂಗುರ ನಾನು ತೊಗೊಬಂದಿದ್ದೀನಿ. ನಾಳೆ ಸೋಮವಾರ ಅಲ್ಲ, ನಾಳೆ ಪೂಜೆ ಮಾಡಿಬಿಟ್ಟು ಸೋಮವಾರ ಹಾಕ್ಕೊಬೇಕು. ನಮ್ಮ ಹೇಮನ ಹತ್ರನೂ ಇದೆ, ಅದಕ್ಕೆ ನನ್ನಗಿರಲಿಲ್ಲ, ನನ್ನಗೆ ತೊಗೊಬಂದಿದ್ದೀನಿ.